ಆ, ಸ್ನೇಹಿತರೆ ನಮಸ್ಕಾರ. ಜರ್ಮನಿಯಿಂದ ನಾಗೇಶ್ ಅವರು, ನಮ್ಮ ಕರ್ನಾಟಕದವರು, ಜರ್ಮನಿಯಲ್ಲಿ ಯಾವ ರೀತಿ ಸರ್ಕಾರದ ಸ್ಪೆಷಾಲಿಟಿ ಇದೆ, ಸರ್ಕಾರದ ಅನುಕೂಲಗಳಿದ್ದಾವೆ, ಸರ್ಕಾರಿ ಶಾಲೆಗಳು ಹೆಂಗಿದ್ದಾವೆ, ಸರ್ಕಾರಿ ಶಾಲೆಯ ಮೇಷ್ಟ್ರುಗಳು ಯಾವ ರೀತಿ ಹೋರಾಟ ಮಾಡ್ತಾರೆ, ಪ್ರತಿಯೊಂದೂ ಇಂಚಿಂಚು ಕೂಡ ತೋರಿಸಿದ್ದಾರೆ. ಜರ್ಮನಿಯಿಂದ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಅದನ್ನು ನೋಡಿ ಆ ಸರ್ಕಾರದ ಸವಲತ್ತು ಹೆಂಗಿದ್ದಾವೆ, ಆ ಸರ್ಕಾರ ಸಾರ್ವಜನಿಕರ ಜೊತೆಗೆ ಯಾವ ರೀತಿ ನಡ್ಕೊಳ್ಳುತ್ತೆ, ಸರ್ಕಾರ ಆ ದೇಶಕ್ಕೆ ಏನೇನು ಫೆಸಿಲಿಟಿ ಕೊಟ್ಟಿದೆ, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ಯಾವ ರೀತಿ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನು ಕೂಡ ಹೇಳಿದ್ದಾರೆ. ನಾಗೇಶ್ ಅಂತ ಇಂಜಿನಿಯರು ಸುಮಾರು ಒಂದು ನಾಲ್ಕೈದು ವರ್ಷ ಆಯಿತು ಜರ್ಮನಿಗೆ ಹೋಗಿ, ಅಲ್ಲಿಂದ ವಿಡಿಯೋಗಳು ಮಾಡಿದ್ದಾರೆ. ಅದರಿಂದ ದಯವಿಟ್ಟು ಇಲ್ಲಿ ನಮ್ಮ ದೇಶದ ಸರ್ಕಾರಗಳು, ನಮ್ಮ ಸರ್ಕಾರಗಳು, ನಮ್ಮ ರಾಜಕಾರಣಿಗಳು ನಮಗೇನೇನು ಮಾಡ್ತಾ ಇದ್ದಾರೆ, ನಾವೇನೇನು ಕೇಳ್ತಾ ಇದ್ದೀವಿ, ನಮಗೇನು ಸವಲತ್ತು ಕೇಳ್ತಾ ಇದೀವ, ನಾವು ಪುಕ್ಸಟ್ಟೆ ಕೇಳ್ತಾ ಇದೀವ, ಅದನ್ನೆಲ್ಲ ತೋರಿಸಿದ್ದಾರೆ. ದಯವಿಟ್ಟು ನೋಡಿ, ಯಾವ್ದು ಬೇಕು, ಪುಕ್ಸಟ್ಟೆ ಬೇಕಾ, ಅಭಿವೃದ್ಧಿ ಬೇಕಾ, ಎಲ್ಲ ನಿಮಗೆ ಬಿಟ್ಟಿದ್ದು. ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ದಯವಿಟ್ಟು ಪೂರ್ತಿ ನೋಡಿ ಅಂತಂದೇಳಿ ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರ ಕೇಳ್ಕೊಂತದ್ದೀನಿ. ನಮಸ್ಕಾರ.
ನಮಸ್ಕಾರ, ನಾನು ಇಂಜಿನಿಯರ್ ನಾಗೇಶ. ಜರ್ಮನಿ ದೇಶದ ಕ್ಯಾಪಿಟಲ್ ಬರ್ಲಿನ್ ಸಿಟಿಯಲ್ಲಿರುವ famous historical place Brandenburger Tor ಕಡೆಯಿಂದ ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ಸುದ್ದಿ ಅಂದ್ರೆ, ಪ್ರಸ್ತುತ ನಮ್ಮ ದೇಶದ ಕರ್ನಾಟಕ ರಾಜ್ಯದ ರಾಜಕೀಯ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಮತ ಹಾಕಿ ಗೆಲ್ಲಿಸಿದ ಪ್ರತಿಯೊಬ್ಬ ಪ್ರಜೆಯು ಅವನ ಪರಿಸ್ಥಿತಿ ಹಾಳಾಗ್ತಾ ಇದೆ, ಉದ್ಧಾರ ಅಂತೂ ಆಗ್ತಾ ಇಲ್ಲ. ಯಾಕೆ ಅಂದ್ರೆ, ಸರ್ಕಾರ ರಚನೆ ಆದಾಗ ಯಾವುದೋ ಒಂದು ಇ- ಆ, ಒಂದು ಮಂತ್ರಿ ಆಗ್ತಾರೆ, ಒಂದು ಇಲಾಖೆ ಸಿಗುತ್ತೆ. ಅದು ಬಿಟ್ಬಿಟ್ಟು ನನಗೆ ಇದೇ ಡಿಪಾರ್ಟ್ಮೆಂಟ್ ಬೇಕು, ಇದೇ ಇಲಾಖೆ ಬೇಕು ಅಂದ್ರೆ ಎಲ್ಲಿ ಲೂಟಿ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೋ, ಎಲ್ಲಿ ಜಾಸ್ತಿ ದರೋಡೆ ಮಾಡ್ಬೋದು, ಎಲ್ಲಿ ಹಣ ಮಾಡ್ಬೋದು ಅನ್ನೋ ಇಲಾಖೆನೇ ಬಲವಂತ ಮಾಡಿ ತಗೊಳ್ತಾರೆ. ಅದೊಂದ್ ಕಡೆ ಆದ್ರೆ, ಈಗಿನ ಪರಿಸ್ಥಿತಿ ನೋಡಿ, ನನಗೆ ಮುಖ್ಯಮಂತ್ರಿ ಪಟ್ಟ ಬೇಕು, ಸಿ ಎಂ ನಾನೇ ಆಗಿರ್ಬೇಕು ಅಂದ್ಬಿಟ್ಟು ಪಟ್ಟು ಬಿಡ್ದಿರ ಎರಡು ಪ್ರಮುಖ ವ್ಯಕ್ತಿಗಳು ಅದ್ರ ಕಡೆನೇ ಗಮನ ಕೊಡ್ತಾ ಇದ್ದಾರೆ. ಅಂದ್ರೆ ಡೆವಲಪ್ಮೆಂಟ್, ಅಭಿವೃದ್ಧಿ ಕಡೆಗೆ ಆ, ಗಮನನೇ ಕೊಡ್ತಾ ಇಲ್ಲ ನಿಮಗೆ. ಬರೀ ರಾಜಕೀಯದಲ್ಲಿ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಂಡು ಅದೊಂದು ಉದ್ಯಮ, ಬಿಸ್ನೆಸ್, ಯಾರು ಏನೇ ಆದ್ರೂ ಆಗ್ಲಿ, ಮತ ಕೊಟ್ಟು ಗೆಲ್ಲಿಸಿದವರು ಕ್ಷೇತ್ರ ಏನೇ ಆಗಿದ್ರು ಸರಿ, ನನ್ನ ಸೀಟ್ ಬಲವ ಚೆನ್ನಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು, ಸರ್ಕಾರದಲ್ಲಿ ನಾನೇ ಇರಬೇಕು, ನನಗೆ ಅಧಿಕಾರ ಬೇಕು, ಒಂದು ಅಧಿಕಾರ ವ್ಯಾಮೋಹಿ ಸ್ವಾರ್ಥ ರಾಜಕೀಯದಿಂದ ಇವತ್ತು ರಾಜ್ಯದ ಅಭಿವೃದ್ಧಿ ಇಲ್ಲ. ಕನಿಷ್ಠವಾಗಿ ಅಂದ್ರೆ ಬೇಸಿಕ್ಸ್, ಮೂಲ ಸೌಕರ್ಯಗಳು, ಆ, ರಸ್ತೆಗಳನ್ನ ಅಭಿವೃದ್ಧಿ ಪಡಿಸೋದು, ಅಗಲ ಮಾಡೋದು, ಡಾಂಬರೀಕರಣ ಆಗ್ತಾ ಇಲ್ಲ. ಆಮೇಲೆ ಮನುಷ್ಯನಿಗೆ, ವ್ಯಕ್ತಿಗೆ ಮುಖ್ಯವಾಗಿ ಬೇಕಾಗಿರೋದು ಶಿಕ್ಷಣ. ಶಿಕ್ಷಣ ಕೊಡ್ತೀರಾ ಸರ್ಕಾರಿ ಶಾಲೆಗಳನ್ನೇ ಮುಚ್ಚುವಂತ ಪರಿಸ್ಥಿತಿ ಬಂದಿದೆಯಲ್ಲ, ಛೇ, ನಾಚಿಕೆ ಆಗುತ್ತೆ ಈ ಒಂದು ಪರಿಸ್ಥಿತಿ ಅಂತ ಹೇಳ್ಕೊಂಡ್ರೆ. ನೋಡಿ, ನಾನು ಜರ್ಮನಿಲಿದ್ದೀನಿ ಮೂರು ವರ್ಷಗಳು ಮೂರು ತಿಂಗಳಿಂದ. ಇಲ್ಲಿ ಸರ್ಕಾರಿ ಶಾಲೆಗಳಿಗೆ ಜನ ಅಂದ್ರೆ ವಿದ್ಯಾರ್ಥಿಗಳನ್ನ, ಮಕ್ಕಳನ್ನ ಸೇರಿಸ್ಬೇಕು ಅಂತ ತುಂಬಾ ಕಷ್ಟಪಡ್ತಾರೆ, ಸೀಟ್ ಸಿಗೋದಿಲ್ಲ. ಆ ತರ ಇಲ್ಲಿ ಸರ್ಕಾರಿ ಶಾಲೆಗಳಿಗೆ ಒಂದು ಬೆಲೆ ಇದೆ. ಸರ್ಕಾರಿ ಶಾಲೆ ಅಂದ್ರೆ ಅದ್ರಲ್ಲಿ ಸೇರಿಸ್ಬಿಟ್ರೆ ಏನೋ ಒಂದು ಖುಷಿ, ಸಾಧನೆ ಮಾಡ್ದಂಗೆ. ಪ್ರೈವೇಟಲ್ಲಿ ಬಿಡ್ರಿ, ದುಡ್ಡು ಕೊಟ್ಟಷ್ಟೆಲ್ಲಾನು ಇದ್ದೇ ಇರ್ತದೆ. ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿಗೆ ಮಕ್ಕಳು ಸೇರ್ತಾರೆ. ಆ ಒಂದು ಟೀಚರ್ಸೇ ಒಂದು ಸ್ಟ್ರೈಕ್ ಮಾಡ್ತಾರೆ, ಏನಂತ, ನಮ್ಮ ಮಕ್ಕಳು ಜಾಸ್ತಿ ಆಗ್ತಿದ್ದಾರೆ, ನಮಗೆ ಇನ್ನೂ ಹೆಚ್ಚಿನ ಸವಲತ್ತು ಕೊಡಿ, ನಾವು ಚೆನ್ನಾಗಿ ಹೇಳ್ಕೊಡ್ತೀವಿ, ಪ್ರತಿಯೊಂದು ಮಕ್ಕಳ ಬಗ್ಗೆನೂ ನಾವು ಗಮನ ಕೊಡಬೇಕು ಅಂತ ಅವರು ಟೀಚರ್ಸೇ ಸ್ಟ್ರೈಕ್ ಮಾಡ್ತಾರೆ. ಆ ಥರ ಇಲ್ಲಿನ ಪರಿಸ್ಥಿತಿ. ದುರದೃಷ್ಟವಶಾತ್ ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣ ಬಿಡ್ರಿ, ಮೂಲ ಸೌಕರ್ಯಗಳೇ ಇಲ್ಲ. ಆ ರಾಜಕೀಯ ವ್ಯಕ್ತಿಗಳೇ, ಮುಖಂಡ್ರೆ, ನಿಮ್ಮ ನಿಮ್ಮ ಕ್ಷೇತ್ರದ, ನಿಮ್ಮ ನಿಮ್ಮ ತಾಲೂಕು, ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳ ಕಡೆ ಗಮನ ಕೊಡಿ. ಮೂಲ ಸೌಕರ್ಯಗಳಲ್ಲ, ಉಚಿತ ಸೌಲಭ್ಯ, ಶಸ್ತ್ರಚಿಕಿತ್ಸೆ ಇದ್ರ ಕಡೆ ಗಮನ ಕೊಡಿ. ಅದನ್ನ ಬಿಟ್ಬಿಟ್ಟು ನನಗೆ ಇದೇ ಇಲಾಖೆ ಬೇಕು, ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಅಧಿಕಾರ ವ್ಯಾಮೋಹಿ, ಅಧಿಕಾರಕ್ಕೋಸ್ಕರ ಫೈಟ್ ಮಾಡ್ತಿರಲ್ಲ. ಈಗೇನೆ ನಿಮ್ಮ ಅವಧಿ ಮುಗ್ದೋಗ್ಬಿಡುತ್ತೆ. ಏನೋ ಅಭಿವೃದ್ಧಿ ಇರೋದಿಲ್ಲ, ಅದೇನೋ ಉಚಿತ ಖಚಿತ ಓಟ್ ಹಾಕಿದವನ ಪರಿಸ್ಥಿತಿ ಏನ್ ಹೇಳ್ತಾರೆ, ತಿಥಿ ಆಗೋ ತರ ಆಗ್ಬಿಟ್ಟಿದೆ. ದಯವಿಟ್ಟು ಉಚಿತ ಅನ್ನೋದನ್ನ ಬದಿಗೊತ್ತಿ ಮೂಲ ಸೌಕರ್ಯಗಳು, ರಸ್ತೆಗಳು, ಆಸ್ಪತ್ರೆ, ಶೈಕ್ಷಣಿಕ ಇಲಾಖೆ ಇದ್ರ ಕಡೆ ಗಮನ ಕೊಡಿ. ದಯವಿಟ್ಟು ಸರ್ಕಾರಿ ಶಾಲೆಗಳನ್ನ ನಿಲ್ಲಿಸಬೇಡಿ, ಮುಗಿಸೋಕ್ ಹೋಗ್ಬೇಡಿ. ಅದಕ್ಕೆ ಏನೇನ್ ಬೇಕು ನೀವು ಮಂತ್ರಿಗಳು, ರಾಜಕೀಯದವರು ಲೂಟಿ ಮಾಡೋದು ನಿಲ್ಲಿಸ್ಬಿಟ್ರೆ ಒಬ್ಬೊಬ್ಬ ಮಂತ್ರಿ, ಒಬ್ಬೊಬ್ಬ ರಾಜಕೀಯ ವ್ಯಕ್ತಿ ಕೂಡ ಆಯಾ ಕ್ಷೇತ್ರ ಕೊಂಡ್ಕೊಳ್ಳುವಷ್ಟು ದುಡ್ಡು ಮಾಡ್ಬಿಟ್ಟಿರ್ತೀರ. ನೀವು ರಾಜಕೀಯಕ್ಕೆ ಬಂದಾಗ ನೀವು ನಿಮ್ಮ ಹಣಕಾಸಿನ ಸ್ಥಿತಿ, ನಿಮ್ಮ ಮನೆ ಪರಿಸ್ಥಿತಿ ಹೇಗಿತ್ತು, ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಇರುವಾಗ ನಿಮ್ಮ ನಿಮ್ಮ ಕ್ಷೇತ್ರನ ಕೊಂಡ್ಕೊಳ್ಳುವಷ್ಟು ಲೂಟಿ ಮಾಡ್ಬಿಟ್ಟಿರ್ತೀರಿ. ಆ ಲೂಟಿ, ಅವ್ಯವಹಾರ, ಲಂಚಾವತಾರ ನಿಲ್ಲಿಸಿದ್ರೆ ಖಂಡಿತ ನಮ್ಮ ರಾಜ್ಯ ಅಂದ್ರೆ ನಮ್ಮ ಕ್ಷೇತ್ರ, ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯ, ದೇಶನೇ ಅಭಿವೃದ್ಧಿ ಆಗುತ್ತೆ. ಇಂತಿ.